ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನೋಡಿ, ಇವತ್ತು ನಾನು ಸಬ್ಬಕ್ಕಿ ರಾತ್ರಿ ನಾನು ನೆನೆಗೆ ಇಟ್ಕೊಂಡಿದ್ದೆ. ಯಾಕಂದರೆ ಸಬ್ಬಕ್ಕಿ ಸಂಡಿಗೆ ಮಾಡೋಕ್ಕೆ ಒಂದು ರಾತ್ರಿ ನೆನೆಬೇಕಿದು. ನೋಡಿ ಹೇಗೆ ನೆನೆದಿದೆ ಅಂತ. ಇದನ್ನು ಸಬ್ಬಕ್ಕಿ ಸಂಡಿಗೆ ನಾನು ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ಇದಕ್ಕೆ ಮೂರು ಆಲೂಗಡ್ಡೆನೂ ತೊಗೋಬೇಕು. ನಾನು ಆಲೂಗಡ್ಡೆ ತೋರಿಸ್ಬಿಟ್ಟು ನಾನು ಅದನ್ನ ಏನು ಮಾಡೋದಂತ ತೋರಿಸ್ತೀನಿ. ನೋಡಿ, ನಾನು ದೊಡ್ಡದೊಂದು ಪಾತ್ರೆ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಒಂದೂವರೆ ಜಗ್ ಈ ಥರ ಒಂದು ಕೊಳಗ ತೊಗೊಳ್ಳಿ. ಈ ಕೊಳಗಲ್ಲಿ ನಾನು ಒಂದೂವರೆ ಕೊಳಗ ನೀರು ಹಾಕಿದ್ದೀನಿ. ಹಾಕ್ಬಿಟ್ಟು ಇದು ನೀರು ಕಾಯಿದ್ರಾಗೆ ನಾನು ಒಂದು ಆಲೂಗಡ್ಡೆ ತುರ್ಕೊಂಡು ತೋರಿಸ್ತೀನಿ. ಈ ಸ್ವಲ್ಪ ನೀರು ಕಾಯಲಿ ನಾನು ಮುಚ್ಚಿಕ್ತೀನಿ. ನೋಡಿ, ನಾನು ಸಿಪ್ಪೆ ತೊಗೊಂಡು ತೆಗ್ದಿದ್ದೀನಿ. ಇದನ್ನು ತೆಗೆದ್ಬಿಟ್ಟು ಒಂದು ಮೂರು ಆಲೂಗಡ್ಡೆ ಹಾಕಿ ಮಾಡ್ತೀನಿ. ಸೇಮ್ ಕುರ್ಕುರಿ ಚಿಪ್ಸ್ಗಳು ಹೆಂಗೆ ತಿಂತಾರೆ ನೋಡಿ ಮಕ್ಕಳು, ಆ ಥರ ನಾವು ಮಾಡಿಕೊಟ್ರೆ ಸಖತ್ತಾಗಿರುತ್ತೆ. ಬೇಸಿಗೆ ಇರೋದಕ್ಕೆ ಸ್ವಲ್ಪ ವರ್ಷದವರೆಗೂ ನಾವು ಮಾಡಿ ಇಟ್ಕೋಬೋದು. ಇದನ್ನು ಅದರೊಳಗಡೆ ಹೇಗೆ ಹಾಕೋದಂತ ನಾನು ಫಸ್ಟು ತುರಿದು ತೋರಿಸ್ತೀನಿ, ಆಮೇಲೆ ಹಾಕೋದೆಲ್ಲ ಹೇಳ್ಕೊಡ್ತೀನಿ. ನೋಡಿ, ಈ ಥರ ದಪ್ಪ ಇರೋದು ಒಂದು ಕಾಯಿ ತುರಿಯೋದು ತೊಗೋಬೇಕು. ಈ ಥರ ನಾವು ಇದನ್ನೆಲ್ಲ ತುರ್ಕೋಬೇಕು. ನೋಡಿ, ಇದು ಎಲ್ಲ ತುರ್ಕೊಂಡಿರೋದಾಗಿದೆ. ಇದಕ್ಕೆ ಸ್ವಲ್ಪ ನಾನು ಉಪ್ಪು ಹಾಕಿ ಕಪ್ಪಾಗಬಾರ್ದಂತ ನೀರು ಹಾಕಿ ಇಡ್ತೀನಿ. ಸ್ವಲ್ಪ ಗಂಜಿ ಕುದಿಯೋವರೆಗೂ ಈ ಥರ ನೀರು ಹಾಕಿಟ್ರೆ ಇದು ಹೆಂಗಿರುತ್ತೆ ಹಾಗೆ ಬೆಳ್ಳಗಿರುತ್ತೆ, ಏನು ಕಪ್ಪಗಾಗೋ ಚಾನ್ಸ್ ಇರಲ್ಲ ಇದು. ಇವಾಗ ನೀರು ಹಾಕಿಟ್ಟು ಇವಾಗ ನೀರು ಕುದೀತಾ ಐತಿ, ಅದು ನಾವು ಗಂಜಿ ಹಾಕೋದು ತೋರಿಸ್ತೀನಿ. ನೋಡಿ, ಇವಾಗ ನೀರು ಕುದೀತಾ ಐತಿ. ಇದಕ್ಕೆ ಉಪ್ಪು ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಆಲೂಗಡ್ಡೆನೂ ಉಪ್ಪು ಹಾಕಿ ತೊಳೆದಿರ್ತೀವಿ. ಇದಕ್ಕೆ ಉಪ್ಪು ಜಾಸ್ತಿ ಹಾಕಿದರೆ ಇದು ಬೇಗನೆ ಉಪ್ಪು ಹಿಡ್ಕೊಳ್ಳುತ್ತೆ. ಸ್ವಲ್ಪ ಉಪ್ಪು, ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಮಾಡಿ ಇಟ್ಕೊಂಡು ನೀವು ಒಂದು ಸ್ಪೂನ್ ಆಗಷ್ಟು ನೀವು ಈ ಥರ ಹಾಕೋಬೋದು. ಹಾಕೊಂಬಿಟ್ಟು ಸ್ವಲ್ಪ ಹೀಗೆ ನೀರಲ್ಲಿ ಇದನ್ನು ತಿರುಬಿಟ್ಟು ನಾವಿವಾಗ ಸಬ್ಬಕ್ಕಿ ತೋರಿಸಿದ್ನಲ್ವ, ಅದನ್ನು ನಾವು ಇದಕ್ಕೆ ಹಾಕೊಳ್ಳೋಣ. ಇವಾಗ ಇದನ್ನು ಸಬ್ಬಕ್ಕಿ ನಾನು ಇದರಲ್ಲಿ ನೀರಲ್ಲಿ ಹಾಕ್ತಾ ಇದ್ದೀನಿ. ಇದೊಂದು ನೀವು ಮಾಡಿ ನೋಡಿ, ಒಂದು ಅರ್ಧ ಕೆ ಜಿ ಮಾಡಿದರೆ ನೀವು ಎಷ್ಟೊಂದು ಆಗುತ್ತೆ. ಹಿಂಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಇದನ್ನು ಕೈ ಆಡ್ತಾ ಇರಬೇಕು. ಇದು ನೋಡಿ, ಇದು ಬಬ್ಬಲ್ ಥರ ಬರಬೇಕು, ಆ ಥರ ಇದನ್ನು ನಾವು ಕೈ ಆಡಿಸ್ತಾ ಇರಬೇಕು. ಒಂದು ಐದು ನಿಮಿಷ ಇದೇ ಥರ ಮಾಡಿಕೊಂಡು ಇರಬೇಕು. ನೋಡಿ ಯಾವ ಥರ ಇದೆ ಅಂತ. ನಾನು ಎಷ್ಟೊತ್ತಾಯ್ತು ಇದನ್ನು ಕಟ್ ಈ ಥರ ತುರಿದಿಟ್ಟು ಹಂಗೆ ಬೆಳ್ಳಗೆ ಇದೆ, ಅಷ್ಟೇ ಚೆನ್ನಾಗಿರುತ್ತೆ ಇದು. ತುರಿದಿದ ತಕ್ಷಣವೇ ಉಪ್ಪು ನೀರು ಹಾಕಿಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದರಲ್ಲಿ ನಾನು ತಗೋತಾ ಇದ್ದೀನಿ ಇವಾಗ. ಇವಾಗ ಅದು ಕುದಿ ಬಂದಿದೆ, ಅದಕ್ಕೆ ಇದನ್ನೆಲ್ಲ ತೊಗೊಂಡು ನನಗೆ ಅದಕ್ಕೆ ಹಾಕ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಇದು ಬಬ್ಬಲ್ಸ್ ಥರ ಕಾಣ್ತಾ ಇದೆ. ಇವಾಗ ಇದು ಬೆನ್ ಬೇಯ್ತಾ ಇದೆ ಅಂತ ಅರ್ಥ. ಇವಾಗ ನಾನು ಆಲೂಗಡ್ಡೆ ತುರ್ಕೊಂಡಿದ್ನಲ್ವ, ಇದನ್ನು ಅದರೊಳಗೆ ಹಾಕಿಬಿಟ್ಟು ನಾವು ಈ ಥರ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ ಇದು. ಚಿಪ್ಸ್ಗಿಂತ ಟೇಸ್ಟ್ ಇರುತ್ತೆ ಇದು. ಈ ಥರ ಹಾಕ್ಕೊಂಡು ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು. ಒಂದು ವರ್ಷದವರೆಗೂ ನಾವು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಎಲ್ಲ ನೋಡಿಕೊಂಡು ನೀವು ಹಾಕ್ಕೊಳ್ಳೋದು. ಮಕ್ಕಳು ತಿಂತಾರಂತೆ ನಾನು ಚಿಲ್ಲಿ ಪೌಡ್ರ್ ಹಾಕಿಲ್ಲ, ಅದಕ್ಕೆ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ. ನೋಡಿ, ಒಂದು ಚಿಟಿಕೆಯಷ್ಟು ಸೋಡಾ, ಜಾಸ್ತಿ ಹಾಕಕ್ಕೆ ಹೋಗಬೇಡಿ.
ಇನ್ನೊಂದು ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಅದಕ್ಕೆ ನಾನು ಇನ್ನೊಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸೋಡಾ ಮಾತ್ರ ಜಾಸ್ತಿ ಹಾಕೋಕೆ ಹೋಗಬೇಡಿ, ಒಂದು ಚಿಟಕಿ ಅಷ್ಟೇ ಸಾಕು. ನೋಡಿ ಯಾವ ಥರ ಆಗಿದೆ ಅಂತ, ತುಂಬ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಬರುತ್ತೆ ಇದು. ಇದು ಒಣಗಿಸಿ ಆದ ನಂತರ ನೋಡಿ ನೀವು ಇದು ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ ಹೇಗಾಗಿದೆ ಅಂತ ಇವಾಗ ರೆಡಿಯಾಗಿದೆ. ಇದನ್ನ ಹೋಗಿ ನಾವು ಬಿಸಿಲಿಗೆ ಇವತ್ತು ನಾಳೆ ಎರಡು ದಿವಸ ಒಣಗಿಸ್ಬಿಟ್ಟು ನಿಮ್ಗೆ ಹೇಗಾಗುತ್ತಂತ ನಾನು ತೋರಿಸ್ತೀನಿ. ಇವಾಗ ರೆಡಿಯಾಗಿದೆ. ಇದು ಹೇಗೆ ಹಾಕೋದಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರದ್ದೊಂದು ಗ್ಲಾಸ್ ತಗೊಳ್ಳಿ. ಈ ಥರ ಕವರ್ ಇದ್ದೇ ಇರ್ತಾವೆ ಮನೆಯಲ್ಲಿ. ರವೆ ತಂದಿದ್ದು, ಕಡಲೆ ಬೀಜ ತಂದಿದ್ದು, ಈ ಥರ ಒಂದು ರವೆ ಕವರ್ ತೊಗೊಂಡು ಈ ಥರ ಲೋಟಕ್ಕೆ ಹಾಕ್ಕೊಂಬಿಡಿ. ಹಾಕ್ಕೊಂಬಿಟ್ರೆ ಚಿಪ್ಸ್ ಥರ ಹಾಕೊಳ್ಳೋಕ್ಕೆ ಸೂಪರಾಗಿರುತ್ತೆ. ಇದರಲ್ಲಿ ನಾನು ಇವಾಗ ರೆಡಿಯಾಗಿರೋದು ಇದನ್ನು ನಾನು ಇವಾಗ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಹಾಕ್ಕೊಂಬಿಟ್ಟು ನೀವು ಸಂಡಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ನೀವು ಸ್ಪೂನಿಂದನೂ ಹಾಕ್ಕೋಬೋದು. ನಾನು ಎರಡು ಥರನೂ ಹಾಕಿ ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡು ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಈ ಥರ ಲೇಯರ್ ಲೇಯರಾಗಿ ನಾವು ಹಾಕ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ ಇದು. ಇದು ಎಣ್ಣೆ ಕರೆದ ನಂತರ ನೋಡಿ ನೀವು ಸೂಪರಾಗಿರುತ್ತೆ. ನೋಡಿ, ಇವಾಗ ಸ್ಪೂನಿಂದ ಈ ಥರ ಹಾಕಬೇಕು. ನಿಮ್ಗೆ ಯಾವ ಥರ ಇಷ್ಟನೋ ಆ ಥರ ನೀವು ಹಾಕೋಬೇಕು. ಯಾವ ಶೇಪಲ್ಲಿ ಬೇಕಾದ್ರೂ ಹಾಕೋಬೋದು. ಒಣಗಿದ ನಂತರ ನಿಮಗೆ ನಾನು ತೆಗೆದು ತೋರಿಸ್ತೀನಿ. ನೋಡಿ, ಸಂಡಿಗೆ ಹಾಕಿರೋದು ರೆಡಿ ಆಯಿತು. ನಾನು ಎರಡು ದಿವಸ ಇದನ್ನು ಚೆನ್ನಾಗಿ ಒಣಗಿಸ್ಕೊಂಡ್ ಬಂದಿದ್ದೀನಿ. ಹೇಗೆ ಒಣಗಿದೆ ಅಂತ ನೋಡಿ, ಗಾಜು ಗಾಜು ಥರ ಕಾಣಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ಇದನ್ನು ನಾನು ಎಣ್ಣೆಲಿ ಹಾಕಿ ತೋರಿಸ್ತೀನಿ. ಇವಾಗ ನೋಡಿ, ಇವಾಗ ನಾನು ಈ ಥರ ಚಿಪ್ಸ್ ಥರ ಆಲೂಗಡ್ಡೆ ಥರ ಇರುತ್ತಲ್ವ ಉದ್ದಕ್ಕೆ, ಆ ಥರದ್ದು ನಾನು ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ಹೇಗಾಗಿದೆ ಅಂತ. ತುಂಬ ಚೆನ್ನಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ನೀವು ಅಡುಗೆ ಸೋಡಾ ಹಾಕಿದ್ರಂತೂ ಇನ್ನೂ ದೊಡ್ಡದಾಗಿ ಉಬ್ಬುತ್ತೆ. ನಾನು ಅಡುಗೆ ಸೋಡಾ ಯೂಸ್ ಮಾಡಲ್ಲ, ಯಾಕಂದ್ರೆ ಮಕ್ಕಳೆಲ್ಲ ತಿಂತಾರಲ್ವ, ಅದಕ್ಕೆ ನಾನು ಅಡುಗೆ ಸೋಡಾ ಯೂಸ್ ಮಾಡೋಕ್ಕೆ ಹೋಗಲ್ಲ. ಇದಕ್ಕೆ ಆಲೂಗಡ್ಡೆ ಸಬ್ಬಕ್ಕಿ ಹಾಕೋದ್ರಿಂದ ಎಷ್ಟು ಚೆನ್ನಾಗಿ ಬರ್ತಾವಂತ ನೀವೇ ನೋಡಿ. ಅಡುಗೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡಿ. ಸಬ್ಬಕ್ಕಿ ಆಲೂಗಡ್ಡೆ ಹಾಕಿ ಮಾಡೋದ್ರಿಂದ ಎಷ್ಟು ಚೆನ್ನಾಗಿರುತ್ತೆ, ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಈ ಥರ ಮಾಡಿ ನೀವು ಕೊಡಿ, ಸಖತ್ತಾಗಿರುತ್ತೆ ಇದು. ನೋಡಿ, ಸಾಬುದಾನೆ ಆಲೂಗಡ್ಡೆ ಹಾಕಿ ನಾನು ಮಾಡಿರೋದು ಹಪ್ಪಳ ಇದು. ಯಾಕಂದರೆ ಇವು ಚಿಕ್ಕ ಚಿಕ್ಕದಾಗೆ ನಾನು ಮಾಡ್ಕೊಂಡಿರೋದು. ನಾನು ಅಡುಗೆ ಸೋಡಾ ಎಲ್ಲ ಯೂಸ್ ಮಾಡಿಲ್ಲ. ಅಡುಗೆ ಸೋಡಾ ಹಾಕಿದರೆ ತುಂಬ ಚೆನ್ನಾಗಿ ಇನ್ನೂ ದೊಡ್ಡದಾಗಿ ಬರುತ್ತೆ. ಯಾಕಂದ್ರೆ ನಾವು ಮಕ್ಕಳು ಎಲ್ಲ ತಿಂತೀವಂತ ಗ್ಯಾಸ್ಟ್ರಿಕ್ ಆಗುತ್ತಂತೆ ನಾನು ಅಡುಗೆ ಸೋಡಾ ಯೂಸ್ ಮಾಡ್ತಾಯಿಲ್ಲ. ನಾನು ಇದೇ ಥರ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇರೋರು ನೀವು ಅಡುಗೆ ಸೋಡಾ ಯೂಸ್ ಮಾಡ್ಬೋದು, ನಾನು ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿದೆ. ಈ ಥರ ನೀವು ಮಾಡಿಕೊಂಡು ಮನೆಯಲ್ಲಿ ವರ್ಷದವರೆಗೂ ಇದನ್ನು ನೀವು ತಗೊಂಡು ಬಾಕ್ಸಲ್ಲಿ ಹಾಕಿ ನೀಟಾಗಿ ಇಟ್ಕೊಂಡು ವರ್ಷದವರೆಗೂ ತಿನ್ಬೋದು. ಈ ಸಬ್ಬಕ್ಕಿ ಆಲೂಗಡ್ಡೆದು ಹಪ್ಪಳ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.